Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಕರ್ತನ ನಮ್ಮ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೂ ನನ್ನ ವಂದನೆಯನ್ನು ತಿಳಿಯಪಡಿಸ್ತಿದ್ದೀನಿ. ನೀವೆಲ್ಲರೂ ದಿನಸರಿಯೂ ದೇವರ ವಾಕ್ಯಗಳನ್ನ ಕೇಳಿ ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಯಾಕಂದರೆ ದೇವರ ವಾಕ್ಯವಾದದ್ದು ಪ್ರತಿಯೊಬ್ಬರ ಜೀವಿತದಲ್ಲಿ ನಿಮ್ಮನ್ನ ಮೌಲ್ಯತೆಗೆ ಉಂಟು ಮಾಡುವಂಥದ್ದು. ದೇವರ ವಾಕ್ಯ ನಿಮ್ಮನ್ನ ಪ್ರತಿಯೊಂದು ದಿನವೂ ನಿಮ್ಮನ್ನ ಕಟ್ಟುವಂಥದ್ದಾಗಿದೆ. ದೇವರ ವಾಕ್ಯ ನಿಮ್ಮ ಜೀವಿತದಲ್ಲಿ ಬರುವಂತ ಎಲ್ಲ ಅಡೆತಡೆಗಳನ್ನ, ಸೈತಾನನ ಕ್ರಿಯೆಗಳನ್ನ ಲಯ ಮಾಡುವಂಥದ್ದೇ ದೇವರ ವಾಕ್ಯ, ಪ್ರಾರ್ಥನೆ. ಪ್ರಿಯರಾದವರೇ, ಈ ದಿನದಲ್ಲಿ ನಾವು ಕಲ್ವಾರಿ ಶಿಲುಬೆಯ ಕುರಿತು ವಿಶ್ರಮಿಯ ದಿನದಲ್ಲಿ ಧ್ಯಾನ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ತುಂಬಾ ಪ್ರಥಮವಾದ ಒಂದು ವಾಕ್ಯಗಳು, ಅದಕ್ಕೆ ದೇವರು ನಮ್ಮ ಮೇಲೆ ತೋರಿದಂತ ವಿಶೇಷಕರವಾದ ಪ್ರೀತಿ. ಈ ಪ್ರೀತಿಯೇ ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಹೇಗೆ ಹೇಳ್ತದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು. ಅವನನ್ನು ನಂಬುವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನ ಪಡೆಯಬೇಕೆಂದು ಕೊಟ್ಟರು. ದೇವರ ಪ್ರಥಮವಾದ ಉದ್ದೇಶ ಏನಂದ್ರೆ, ದೇವರು ತನ್ನ ಮಕ್ಕಳನ್ನ ತನ್ನ ಹೋಲಿಕೆಗೆ ತಕ್ಕಂತೆ ತನ್ನ ಹೆಜ್ಜೆಯ ಜಾಡಿನಲ್ಲಿ ನಡೆಯುವಂತೆ ದೇವರು ಪ್ರತಿಯೊಬ್ಬ ಮನುಷ್ಯರನ್ನ, ಆತನ ಮಕ್ಕಳನ್ನ, ವಿಶ್ವಾಸಿಗಳನ್ನ ಈ ಪ್ರೀತಿಯಲ್ಲಿ ಆತನು ಹೇಗೆ ತನ್ನ ಪ್ರೀತಿಯನ್ನ ವ್ಯಕ್ತಪಡಿಸಿದನು, ಹೇಗೆ ತನ್ನ ಪ್ರೀತಿಯನ್ನ ತನ್ನ ಜನರ ಮೇಲೆ ಎಷ್ಟಾಗಿ ಇದೆ ಎಂಬುದಾಗಿ ತೋರಿಸಿಕೊಟ್ಟಂತ ದೇವರು ಈ ಒಂದು ವಾಕ್ಯದಲ್ಲಿ ನೋಡ್ತೀವಿ. ಯೋಹಾನ ಬರೆದ ಸುವಾರ್ತೆ ಆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ನೋಡಿದ ಪ್ರಕಾರವಾಗಿ ಪ್ರಿಯರಾದವರೇ, ಈ ಒಂದು ಪ್ರೀತಿಯೇ ನಮ್ಮ ಕಲ್ವಾರಿ ಶಿಲುಬೆಯಲ್ಲಿ ಯೇಸು ಸ್ವಾಮಿ ತೋರಿಸಿದಂತ ಪ್ರೀತಿಯಾಗಿದೆ. ಅದರಲ್ಲಿ ಅದೇ ಯೋಹಾನ ಒಂದು ಯೋಹಾನ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಾಕ್ಯ ಹೇಳ್ತದೆ, ದೇವರು ಪ್ರೀತಿ ಸ್ವರೂಪಿ. ದೇವರು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸುವುದಕ್ಕಾಗಿ ಲೋಕಕ್ಕೆ ಕಳಿಸಿಕೊಟ್ಟದರಲ್ಲಿ ದೇವರ ಪ್ರೀತಿ ನಮ್ಮಲ್ಲಿ ಏನಾಯಿತು, ಪ್ರ ಪ್ರತ್ಯಕ್ಷವಾಯಿತು. ದೇವರಿಗೆ ಸ್ತೋತ್ರವಾಗಲಿ. ದೇವರ ಪ್ರೀತಿ ಹೇಗೆ ವ್ಯಕ್ತವಾಯಿತು ಅಂತ ನೋಡ್ಬೇಕಂದ್ರೆ ಇಲ್ಲಿ ಹೇಳ್ತಾರೆ ಒಂದು ವಿವರಣೆಯಾಗಿ ವಾಕ್ಯದಲ್ಲಿ ಯೋಹಾನ ಬರೆದ ಸುವಾರ್ತೆ, ಯೋಹಾನ ಬರೆದ ಪತ್ರಿಕೆ, ಒಂದು ಯೋಹಾನ ಬರೆದ ಪತ್ರಿಕೆ ಆ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಾಕ್ಯ, ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾರೆ. ದೇವರು ಪ್ರೀತಿ ಸ್ವರೂಪಿ. ದೇವರು ತನ್ನನ್ನು ತನ್ನ ಒಬ್ಬನೇ ಮಗನನ್ನು ನಾವು ಆತನ ಮೂಲಕ ಜೀವಿಸುವುದಕ್ಕಾಗಿ ಲೋಕದಲ್ಲಿ ಕೊಟ್ಟದರಲ್ಲಿ ದೇವರ ಪ್ರೀತಿಯು ನಮಗೆ ಏನಾಗ್ತು, ಪ್ರತ್ಯಕ್ಷವಾಗಿದೆ. ಹಾಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಹತ್ತನೇ ವಾಕ್ಯ ಕೂಡ ಹೇಳ್ತದೆ, ಆತನು ನಮ್ಮನ್ನು ಪ್ರೀತಿಸಿ ನಮ್ಮ ಪಾಪ ನಿವಾ ನಿವಾರಣಾರ್ಥಕವಾಗಿ ತನ್ನ ಮಗನನ್ನ ಕಳಿಸಿಕೊಟ್ಟದರಲ್ಲಿ ಪ್ರೀತಿ ನಿಜ ಗುಣ ತೋರಿ ಬರುತ್ತದೆ. ದೇವರ ಪ್ರೀತಿ, ನಮ್ಮನ್ನ ಪಾಪದಿಂದ ಬಿಡಿಸುವುದಕ್ಕಾಗಿ, ನಮ್ಮನ್ನ ಶಾಪದ ಬಂಧನದಿಂದ ವಿಮುಕ್ತಿಗೊಳಿಸುವುದಕ್ಕಾಗಿ, ಎಲ್ಲ ಕೇಡು ಗಂಡಾಂತರಗಳಿಂದ ದೇವರು ನಮ್ಮನ್ನ ಪಾರು ಮಾಡುವುದಕ್ಕಾಗಿಯೇ ಈ ಲೋಕದಲ್ಲಿ ಕೊಟ್ಟರು. ದೇವರಿಗೆ ಸ್ತೋತ್ರವಾಗಲಿ. ನೀವು ನಾವು ನಂಬುವಂತ ಪ್ರೀತಿಯ ದೇವರ ಮಕ್ಕಳೇ, ವಿಶ್ವಾಸಿಗಳೇ, ನೀವು ನಾವು ನಂಬುವಂತ ಈ ದೇವರ ಪ್ರೀತಿ ಎಷ್ಟು ಅಮೂಲ್ಯವಾದದ್ದು, ಅದ್ಭುತಕರವಾದದ್ದು, ಆಶ್ಚರ್ಯಕರವಾದದ್ದು. ಈ ಒಂದು ಪ್ರೀತಿ ನಮ್ಮ ಜೀವಿತದಲ್ಲಿ ಎಲ್ಲವನ್ನ ಮಾಡಿ ಕೊಡುವಂತ ಪ್ರೀತಿಯೇ ದೇವರ ಪ್ರೀತಿಯಾಗಿದೆ. ಆದ ಕಾರಣ ಪ್ರಿಯರಾದವರು, ಈ ಪ್ರೀತಿಯಲ್ಲಿ ನೆಲೆಗೊಂಡು ಬಾಳಿ. ಅದೇ ಕಲ್ವಾರಿ ಶಿಲುಬೆಯಲ್ಲಿ ತೋರಿಸಿದಂತ ಪ್ರೀತಿ ನಿಮಗಾಗಿ ನಮಗಾಗಿ ಆ ಕಲ್ವಾರಿ ಶಿಲುಬೆಯಲ್ಲಿ ಚಡಿಯೇಟು, ಈಟಿ ಚುಚ್ಚಿದು, ಮುಳ್ಳು ಕಿರೀಟವನ್ನು ಧರಿಸಿದ್ದು, ಇದೆಲ್ಲ ದೇವರು ತನ್ನ ಒಬ್ಬನೇ ಮಗನ ಮುಖಾಂತರವಾಗಿ ತೋರಿಸಿದಂತ ಪ್ರೀತಿಯಾಗಿದೆ. ಅದಕ್ಕಾಗಿಯೇ ನೋಡಿ, ಒಂದು ನಾವು ನೋಡುವ ಪ್ರಕಾರ ಯೋಹಾನ ರೋಮಾಪುರದ ಬರೆದ ಪತ್ರಿಕೆ, ಅದರಲ್ಲಿ ಆ ಎಂಟನೇ ವಾಕ್ಯ, ಆ ಎಂಟನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯ ಹೀಗೆ ಹೇಳ್ತದೆ. ರೋಮಾಪುರದ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯ, ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಆತನನ್ನು ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ, ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಮಗೆ ದಯಪಾಲಿಸದೆ ಇರುವನು. ದೇವರ ಪ್ರೀತಿಯ ಮಕ್ಕಳೇ, ಸ್ವಂತ ಮಗನನ್ನ ನಿಮಗೋಸ್ಕರ ಉಳಿಸಿಕೊಳ್ಳದೆ ದೇವರು ಕೊಟ್ಟ ಮೇಲೆ ಸಮಸ್ತವನ್ನು ನಿಮಗೆ ದಯಪಾಲಿಸದೆ ಇರುವನು. ದೇವರು ಪ್ರೀತಿ ಮಾಡಿದಂತ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ದೇವರು ಸ್ವಂತ ಮಗನನ್ನು ಉಳಿಸಿಕೊಳ್ಳದೆ ಕೊಟ್ಟ ಮೇಲೆ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ಸಮಸ್ತವನ್ನ ದೇವರು ಕೊಡುವುದಕ್ಕೆ ಶಕ್ತನಾಗಿದ್ದಾನೆ. ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ಳಿ, ಪ್ರೀತಿಯಲ್ಲಿ ಬಾಳೋದಕ್ಕೆ ಕಲ್ತ್ಕೊಳ್ಳಿ. ದೇವರ ವಾಕ್ಯವೇ ಪ್ರೀತಿ. ನೀವು ಪ್ರೀತಿ ದೇವರನ್ನ ಪ್ರೀತಿ ಮಾಡ್ತೀರಾ, ದೇವರ ವಾಕ್ಯವನ್ನು ಪ್ರೀತಿ ಮಾಡ್ತೀರಾ. ದೇವರನ್ನ ನಂಬ್ತೀನಿ ಅಂದ್ರೆ ದೇವರ ವಾಕ್ಯವನ್ನು ಪ್ರೀತಿ ಮಾಡ್ತೀರಾ, ಆತನ ತ್ಯಾಗವನ್ನ ಪ್ರೀತಿ ಮಾಡ್ತೀರಾ. ಹಂಗಾಗಿ ಪ್ರೀತಿಯಲ್ಲಿ ನೆಲೆಗೊಂಡು ಬಾಳಿ. ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ದೀವಿ, ಕೊಂಡಾಡ್ತಾ ಇದ್ದೀವಿ, ಮಹಿಮೆ ಪಡಿಸ್ತಾ ಇದ್ದೀವಿ. ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಪ್ರೀತಿಯಲ್ಲಿ ನೆಲೆಗೊಂಡು ಬಾಳುವಂತೆ ಮಕ್ಕಳ ಮೇಲೆ ಕೃಪೆ ಮಾಡು ಅಪ್ಪ. ವಿಶೇಷವಾಗಿ ಈ ಸಮಯದಲ್ಲಿ ದೇವರೇ, ಅನೇಕ ರೋಗಸ್ಥರಿಗಾಗಿ ದೇವರೇ, ಅನೇಕ ಅನಾರೋಗ್ಯದಲ್ಲಿರುವವರಿಗಾಗಿ ಸ್ವಾಮಿ, ಅನೇಕ ದೇವರೇ ಕೆಲಸ ಕಾರ್ಯದಲ್ಲಿ ದೇವರೇ ಹೊಸದಾಗಿ ತೊಡಗೊಂಡವರಿಗಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಅವರ ಮೇಲಿನ ಕೃಪಾ ಕಟಾಕ್ಷವಿರಲಿ. ನಿನ್ನ ಪ್ರೀತಿಯು ಅವರಿಗೆ ಸಮಸ್ತವನ್ನ ಕೊಡುವುದಕ್ಕಾಗಿ ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Praise the Lord. ಪ್ರೀತಿಮಯವಾದ ದೇವರು ನಿಮಗೆ ಸಮಸ್ತವನ್ನ ಕೊಡುವುದಕ್ಕೆ ಶಕ್ತನಾಗಿದ್ದಾನೆ. ಆಮೇನಂದ ಅಂಗೀಕರಿಸಿ, ಪ್ರಾರ್ಥಿಸಿ, ನಂಬಿ ಇದನ್ನ ಅನೇಕರಿಗೆ ಶೇರ್ ಮಾಡಿ ಈ ಪ್ರೀತಿಯು ತಿಳಿದುಕೊಳ್ಳಲಿ. Praise the Lord.